ಸ್ನೇಹಿತರೆ, ನುಗ್ಗೆಕಾಯಿ ತುಂಬ ಇರುವಾಗ ಅದರಿಂದ ಸಾಂಬಾರು, ಪಲ್ಯ ಇತ್ಯಾದಿಗಳನ್ನು ಮಾಡೋದನ್ನು ನೋಡಿದ್ದೀರಿ. ಈಗ ಹವ್ಯಕರಲ್ಲಿ ವಿಶೇಷವಾಗಿ ಮಾಡುವಂತಹ ಮಜ್ಜಿಗೆಯನ್ನು ಉಪಯೋಗಿಸಿ ಮಾಡುವಂತಹ ಈ ನುಗ್ಗೆಕಾಯಿ Paladya ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ನುಗ್ಗೆಕಾಯಿ ಮರದಿಂದ ತೆಗೆದ ತಾಜಾ ನುಗ್ಗೆಕಾಯಿ ಆದ್ರಂತೂ ತುಂಬ ರುಚಿಕರವಾಗಿರುತ್ತೆ, ಪರಿಮಳಯುಕ್ತವಾಗಿರುತ್ತೆ. ಇಂತಹ ನುಗ್ಗೆಕಾಯಿಯನ್ನು ಸಣ್ಣ ಸಣ್ಣದಾಗಿ ಹೋಳುಗಳನ್ನಾಗಿ ಮಾಡಿಕೊಂಡು ಅದಕ್ಕೆ ನೀರನ್ನು ಹಾಕಿ ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಬೇಯಲು ಬಿಡಿ. ಈ ನುಗ್ಗೆಕಾಯಿ ಬೇಯುತ್ತಿರುವಾಗ ವಿಶಿಷ್ಟ ಪರಿಮಳವನ್ನು ಸೂಸುತ್ತೆ. ಹವ್ಯಕರ ಅಡುಗೆಗೆ ಹೆಚ್ಚಾಗಿ ಬೆಲ್ಲವನ್ನು ಉಪಯೋಗಿಸುತ್ತಾರೆ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಉಪಯೋಗಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಕುದಿಯಲು ಇಡಿ. ನಂತರ ಮಿಕ್ಸಿ ಜಾರ್ಗೆ ಹಸಿ ತೆಂಗಿನಕಾಯಿ ತುರಿ ಮತ್ತು ಈ ಮಸಾಲೆ ಸಾಮಗ್ರಿಗಳನ್ನು ಹಸಿಯದಾಗೆ ಹಾಕುವುದಕ್ಕೆ ಪಳದ್ಯವೆಂದು ಕರೆಯುತ್ತಾರೆ. ಕೊತ್ತಂಬರಿ ಬೀಜ, ಸಾಸಿವೆ, ಜೀರಿಗೆ ಮತ್ತು ಖಾರಕ್ಕೆ ಹಸಿಮೆಣಸು ಅಥವಾ ನಾನಿಲ್ಲಿ ಸೂಜಿ ಮೆಣಸು ಒಣಗಿರೋದನ್ನು ಹಾಕಿದ್ದೀನಿ. ಹಸಿಮೆಣಸನ್ನು ಉಪಯೋಗಿಸಿಕೊಳ್ಳಬಹುದು. ಇದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಿ. ಇದು ಈ ಅಡುಗೆ ಮಾಡೋಕ್ಕೆ ಬೇಳೆ ಏನೂ ಬೇಕಾಗೋಲ್ಲ. ತೆಂಗಿನಕಾಯಿಯೊಂದಿಗೆ ರುಬ್ಬಿದ ಮಸಾಲೆಯನ್ನು ಈ ಕುದಿಯುತ್ತಿರುವ ನುಗ್ಗೆಕಾಯಿ ಹೋಳಿಗೆ ಹಾಕಿ ಸ್ವಲ್ಪ ಬಿಸಿಯಾಗಲು ಬಿಡಿ. ತುಂಬ ಕುದಿಯೋದು ಬೇಡ. ನೋಡಿ, ಈ ರೀತಿ ಆಗ್ತಾ ಇರುವಾಗ ಕಡೆದ ಮಜ್ಜಿಗೆಯನ್ನು ಬೆರೆಸಿಕೊಳ್ಳಬೇಕು. ಇದು ತುಂಬ ಕುದಿದರೆ ನೀರು ಒಡೆದು ಬಿಡುತ್ತೆ. ಹಾಗಾಗಿ ಕುದಿ ಬರುವ ಮೊದಲೇ ಉರಿಯನ್ನು ಆರಿಸಬೇಕು. ಇದಕ್ಕೆ ತಕ್ಕಷ್ಟು ಕಡೆದ ಮಜ್ಜಿಗೆಯನ್ನು ಹಾಕಿ ಉರಿಯಿಂದ ಕೆಳಗಿಳಿಸಿಕೊಳ್ಳಿ. ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಿಕೊಳ್ಳಬೇಕು. ಜೀರಿಗೆ, ಸಾಸಿವೆ, ಕರಿಬೇವು, ಒಣಮೆಣಸಿನಕಾಯಿಯನ್ನು ತುಪ್ಪದಲ್ಲಿ ಹಾಕಿದ ಒಗ್ಗರಣೆಯನ್ನು ಈ ಪಳದ್ಯಕ್ಕೆ ಹಾಕಿದರೆ ರುಚಿ ರುಚಿಯಾದ ಮಜ್ಜಿಗೆಯನ್ನು ಬೆರೆಸಿದ ಈ ಪಳದ್ಯವು ದೇಹಕ್ಕೆ ತಂಪನ್ನು ಕೊಡುವುದಷ್ಟೇ ಅಲ್ಲದೆ ಆರೋಗ್ಯಕರವಾಗಿರುತ್ತೆ. ನೋಡಿ, ಈ ಪಳದ್ಯವನ್ನು ಬಿಸಿ ಬಿಸಿ ಅನ್ನದೊಡನೆ ಊಟ ಮಾಡಿದಾಗ ತುಂಬ ರುಚಿಯಾಗಿರುತ್ತೆ. ನೀವು ಈ ರೀತಿಯಾಗಿ ನುಗ್ಗೆಕಾಯಿಯಿಂದ ಏನೆಲ್ಲ ಮಾಡುತ್ತೀರಿ ಅಂತ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ನುಗ್ಗೆಕಾಯಿಯಿಂದ ಮಾಡುವ ವಿಶೇಷ ಅಡುಗೆಯನ್ನು ತೋರಿಸ್ತೀನಿ. ಊಟದ ಜೊತೆಗೆ ಈ ನುಗ್ಗೆಕಾಯಿಯನ್ನು ತಿನ್ನುವಾಗ ತುಂಬ ರುಚಿಕರವಾಗಿರುತ್ತೆ. ಅನ್ನದ ಜೊತೆ ಊಟ ಮಾಡಲು ದಿಢೀರಂತ ಮಾಡುವ ಈ ಪಳದ್ಯದ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.